ಗುರುಗಳೇ, ಇವತ್ತು ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ಯಾರಾದರೂ ಮಹಾಪುರುಷನ ಕುರಿತಾಗಿ ತಿಳಿಸ್ತಾ ಇದ್ದೀರಾ? ಯಾಕಂದ್ರೆ ಗುರುವಾರದ ಒಂದು ಸಂಚಿಕೆ ಆಗಿರೋದ್ರಿಂದ.
ಸತ್ಯ ನೋಡಿ, ಧರ್ಮ ಜ್ಯೋತಿ ಅನ್ನೋದು ನಮ್ಮ ಕಾರ್ಯಕ್ರಮದ ಶೀರ್ಷಿಕೆ ಅಲ್ವಾ?
ಹ್ಮ್ ಹ್ಮ್
ಇದು ಧರ್ಮ ಅಂತಂದ್ರೆ ಧಾರಣೆಗೆ ಯೋಗ್ಯವಾಗಿರ್ತಕ್ಕಂಥದ್ದು ಅಂತ,
ಹ್ಮ್ ಹ್ಮ್ ಅನುಸರಿಸೋಕೆ ಯೋಗ್ಯವಾಗಿರುವಂತ.
ಅನುಸರಣೀಯ ಅಂತ ಅರ್ಥ ಧರ್ಮ ಅಂತಂದ್ರೆ. ಜ್ಯೋತಿ ಅಂದ್ರೆ ಬೆಳಕು ಅಲ್ವಾ?
ಹ್ಮ್
ಈ ಅನುಸರಣೀಯವಾಗಿರ್ತಕ್ಕಂಥ ಬೆಳಕನ್ನ ನಾವು ಪ್ರಪಂಚಕ್ಕೆ ಕೊಡುವಂಥ ಪ್ರಯತ್ನದಲ್ಲಿದ್ದೇವೆ.
ಹೌದು.
ಹೀಗಿದ್ದಾಗ ನಾವು ಬೆಳಕು ತಾರತಮ್ಯ ಮಾಡ್ತದ್ಯಾ?
ಹ್ಮ್ ಹ್ಮ್
ಈಗ ಅದು ಬ್ರಾಹ್ಮಣರ ಮನೇಲಿ ಮಾತ್ರ ಕೊಡ್ತೇನೆ, ಬೇರೆಯವ್ರ ಮನೆ, ಗೌಡ್ರ ಮನೇಲಿ ಕೊಡಲ್ಲ, ಕುರುಬರ ಮನೇಲಿ ಕೊಡಲ್ಲ ಇತ್ಯಾದಿ ಏನಾದ್ರು ಹೇಳ್ತದ್ಯಾ ಸೂರ್ಯನ ಬೆಳಕು?
ಹ್ಮ್ ಹ್ಮ್ ಹ್ಮ್
ಇಲ್ಲ. ಹಾಗೆ ಧರ್ಮ, ದೇವರು, ಬ್ರಹ್ಮವಸ್ತು, ಜ್ಞಾನ, ಸಿದ್ಧಿ, ಸಾಧನೆ, ಇದಕ್ಕೆ ಯಾವುದೇ ಜಾತಿ ಭೇದ ಇಲ್ಲ. ಸಾಧಕನ ಸ್ವತ್ತು ಅದು.
ಹೌದು.
ಹಾಗಿದ್ರ ಮೇಲೆ ಅಂಥವ್ರನ್ನೇ ಇವತ್ತು ಪರಿಚಯ ಮಾಡಿಸ್ಬೇಕಲ್ಲ ಅಲ್ವಾ?
ಹ್ಮ್ ಹ್ಮ್ ಅಂದ್ರೆ ಧರ್ಮಾತೀತರನ್ನ.
ಯಾಕೆ ಅಂತಂದ್ರೆ ಹೌದು, ಅದು ಅಂಥವರು ಪರಿಚಯ ಮಾಡಬೇಕು.
ಹ್ಮ್
ಇದು ನಾವು ಆಕಸ್ಮಿಕವಾಗಿ ಬಂದಿದ್ದಲ್ಲ, ಅಥವಾ ಕಾಕತಾಳೀಯ ಅಂತ ಹೇಳ್ತಾರಲ್ಲ, ಕಾಕತಾಳೀಯವಾಗಿ ಬಂದಿದ್ದು ಅಲ್ಲ.
ಹ್ಮ್ ಹ್ಮ್
ಇದು ಎದೃಚ್ಛಾ ಲಾಭ ಅಂತೇಳಿ ಭಗವತ್ ಶಕ್ತಿಯ ಒಂದು ಸಂಕಲ್ಪ ಅಂತ ಕಾಣಿಸುತ್ತೆ.
ಹ್ಮ್
100ನೇ ಸಂಚಿಕೆ ಈ ರೀತಿಯಲ್ಲಿ ಮೂಡಿ ಬರಬೇಕು ಅನ್ನೋದಿರಬಹುದು.
ಹ್ಮ್
ಇವತ್ತು ಒಬ್ಬರು ಮಹಾತ್ಮರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಇವರು ಮಹಾತ್ಮರು, ನಾ ಮೊದಲೇ ಹೆಸರು ಹೇಳ್ಕೊಂಡ್ಬಿಡ್ತೀನಿ, ಆ ಹೆಸರನ್ನ ನಿಮ್ಮ ಕೈಲಿ ಹೇಳಿಸ್ತೀನಿ.
ಹ್ಮ್ ಹ್ಮ್
ನಿಮ್ಗೆಲ್ಲರಿಗೂ ಬಹುಶಃ ನಮ್ಮ ಕನ್ನಡ ನಾಡಿನ ಪ್ರತಿಯೊಬ್ಬ ವ್ಯಕ್ತಿಗೆ ಗೊತ್ತಿರ್ತಕ್ಕಂಥ ಒಂದು ಹಾಡಿದೆ.
ಹ್ಮ್
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಹ್ಮ್ ಅದ್ಭುತ. ನಮ್ಮ ಶಿಶುನಾಳ ಶರೀಫಜ್ಜ.
ಹಾ, ಏನು ಕೋಡಗನ ಕೋಳಿ ನುಂಗಿತ್ತ? ಕೋಡಗ ಅಂದ್ರೇನು?
ಮಂಗ.
ಕೋತಿ ಅಲ್ವಾ, ಮಂಗ.
ಹ್ಮ್ ಹ್ಮ್
ಕೋಳಿ ಅಂದ್ರೇನು? ಕೋಳಿ ಅಂದ್ರೆ ಕೋಳಿ, ಚಿಕನ್.
ಕೋಳಿ.
<laughs> ಇರ್ಲಿ. ಒಟ್ಟಾರೆ ಕೋಡಗನ ಕೋಳಿ ನುಂಗಿತ್ತ ಈ ಒಂದು ಸಾಲಿದೆಯಲ್ಲ, ನೋಡೋರಿಗೆ ಇದೇನೋ ಅರ್ಥ ಇಲ್ದಿದ್ದೇನೋ ಒಂದು ಹೇಳ್ತಾರಲ್ಲ. ಆಮೇಲೆ ಆಡು ಆನೆಯ ನುಂಗಿ, ಗೋಡೆ ಸುಣ್ಣವ ನುಂಗಿ.
ಹ್ಮ್
ಎಷ್ಟು ಚೆನ್ನಾಗಿದೆ ಇದ್ರ ಅರ್ಥ ಮಾಡಬೇಕು. ಸುಣ್ಣ ಅನ್ನೋದು ಗುಣ, ಗೋಡೆ ಅಂದ್ರೆ ಮಣ್ಣು.
ಹ್ಮ್ ಹ್ಮ್
ನಿನ್ನ ಎಲ್ಲ ಗುಣಗಳು ಒಂದು ದಿವಸ ಮಣ್ಣಾಗ್ತವಪ್ಪ, ನಿನ್ನ ಎಲ್ಲ ಗುಣಗಳು ಒಂದು ದಿವಸ ಮಣ್ಣಾಗ್ತವೆ.
ಹ್ಮ್
ಕೋಡಗನ ಕೋಳಿ ನುಂಗಿತ್ತ. ಕೋಡಗ ಅಂದ್ರೆ ನಮ್ಮ ಮನಸ್ಸು.
ಮಂಗನಂತ ಮನಸ್ಸು.
ಹಾ, ಕೋಳಿ ಅಂತಂದ್ರೆ ಉದಯ ಕಾಲದಲ್ಲಿ ಹೇಳ್ತಕ್ಕಂಥದ್ದು. ಕೋಳಿ ಎದ್ದು ಸೂರ್ಯೋದಯಕ್ಕಿಂತ ಮೊದಲು ಅರುಣೋದಯವಾದ ಕೂಗ್ತದೆ. ಅಂದ್ರೆ ನೀನು ಯಾವಾಗ ಅರುಣೋದಯದಲ್ಲಿ ಎದ್ದು ಆರಂಭ ಮಾಡ್ತೀಯಾ, ನಿನ್ನ ಮನಸ್ಸು ಅಂತಕ್ಕಂಥ ಕೋತಿ ಕಂಟ್ರೋಲಿಗೆ ಬರ್ತದೆ. ಕೋಡಗನ ಕೋಳಿ ನುಂಗಿತ್ತ, ಸೂರ್ಯೋದಯಕ್ಕೆ ಏಳಪ್ಪ, ನಿನ್ನ ಮನಸ್ಸು ಪ್ರಫುಲ್ಲವಾಗ್ತದೆ. ಇದ್ರ ಹಿಂದಿರ್ತಕ್ಕಂಥದ್ದು ತಾತ್ವಿಕವಾದ ಅರ್ಥ, ಕಾಮಿಡಿ ಅಂತ ಅನ್ಕೊಂಡ್ಬಿಟ್ಟು.
ಹ್ಮ್
ಹಾಗೆ ಅದು ಬಹಳ ಮದ್ದಲೆ ಮದ್ದಲೆ ನುಂಗಿತ್ತ ಹೇಳೆಲ್ಲ ಬರ್ತದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಮದ್ದಲೆ ಅಂದ್ರೆ ಏನು? ಮದ್ದಲೆ ಅಂತಂದ್ರೆ ತಾಳ. ಜೀವನಕ್ಕೆ ಒಂದು ತಾಳ ಬರಬೇಕು ಅಂತ ಹೇಳಾದ್ರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಗುರು ತಟ್ಟಬೇಕು ಎರಡು ಕಡೆಯಿಂದ.
ಅಂಥೇಳಿ. ಅದೇ ಒಂದು ಸಾಲು ಬರ್ತದೆ, ನೀವು ಕೇಳಿರ್ತೀರಿ, ಎಲ್ಲರಂಥವನಲ್ಲ ನನ್ನ ಗಂಡ. ಗುರುವನ್ನು ಗಂಡನಿಗೆ ಹೋಲಿಸ್ಕೊಳ್ತಾರೆ ಅವರು.
ಹ್ಮ್ ಹ್ಮ್
ಎಲ್ಲರಂಥವನಲ್ಲ ನನ್ನ ಗಂಡ, ಬಲ್ಲಿದನು ಪುಂಡ, ಎಲ್ಲರಂಥವನಲ್ಲ ಕೇಳೆ ಸೊಲ್ಲು ಸೊಲ್ಲಿಗೂ ಬೈದು ಎನ್ನನು ಎಲ್ಲೂ ಹೋಗದ ಹಂಗ ಮಾಡಿಬಿಟ್ಟ, ಕಾಲು ಮುರಿದು ಬಿಟ್ಟ ಅಂತಾರೆ.
ಹ್ಮ್.
ಗುರು ಈ ರೀತಿಯಾಗಿ ನನ್ನನ್ನು ದಾರ್ಶನಿಕ ಹಾದಿಯಲ್ಲಿ ಕರ್ಕೊಂಡು ಹೋಗುವಾಗ ಕಾಲು ಮುರಿದು ಬಿಟ್ಟ ಅಂದ್ರೆ ನನ್ನ ಮನಸ್ಸು ಎಲ್ಲೂ ಓಡಾಡದೆ ಇದ್ದಂಗೆ ಕಟ್ಟು ಹಾಕದ ಅಂತ.
ಪಾ, ಎಂತಹ ಸಾರ ಅಡಗಿದೆ ಅದರ ಹಿಂದೆ.
ಅದು ಅರ್ಥ ನಾವು ಮಾಡ್ಕೊಳ್ಳದೆ ಇದ್ರೆ ಅದೇನು ಮಾಡೋಕ್ಕಾಗತ್ತೆ
ಆ ಸೋರುತಿಹುದು ಮನೆಯ ಮಾಳಿಗೆ ಕೂಡ ಎಂಥ ಅದ್ಭುತವಾದ ಸಾರ ಒಳಗೊಂಡಿರೋದು.
ಅಲ್ವಾ? ಹಾ, ಅವರಿಗೆ ಮದುವೆ ಆಗಿತ್ತು, ಫಾತಿಮಾ ಅಂತ ಹೆಂಡತಿ ಇದ್ಲು.
ಹ್ಮ್. ತೀರ್ ಹೋಗ್ತಾರೆ.
ಆಕೆ ತೀರೋಗ್ತಾಳೆ.
ಹ್ಮ್.
ತೀರೋದಾಗ ಒಂದು ಹಾಡು ಬರೀತಾರೆ, ಬಹಳ ಅದ್ಭುತವಾಗಿದೆ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗು ಎನಗ್ಯಾಕೋ.
ಹಂಗಿನ್ ಯಾಕೋ.
ಇದನ್ನ ಒಂದು ಲೌಕಿಕವಾಗಿ ನೋಡಿದಾಗ ಹೆಂಡತಿ ಸತ್ತೋದ್ಮೇಲೆ ಮಾವನ ಮನೆಗೆ ಯಾಕೆ ಹೋಗ್ಬೇಕು ಅನ್ನೋ ಅರ್ಥದಲ್ಲಿದ್ದರೆ, ಮೋಹದ ಹೆಂಡತಿ ಶರೀರದ ಮೇಲಿನ ಮೋಹ ಹೋದ ಮೇಲೆ ಮಾವನ ಮನೆ ಭೂಮಿ ಹಂಗಿಲ್ಲ, ನನಗೆ ಬಿಟ್ಟು ಹೋಗ್ತೀನಿ ಅಂತ.
ಹ್ಮ್ ಹ್ಮ್. <laughs> ಈ ತರ ನಾವು ಯೋಚನೆನೇ ಮಾಡಿರ್ಲಿಲ್ಲ ಗುರುಗಳೇ, ಎಷ್ಟು ಅದ್ಭುತವಾಗಿದೆ ಅಲ್ವಾ?
ಹಾ, ಮತ್
ನಾನು ನಿಜ ಎಲ್ಲರ ತರ ಹಾಗೆ ಅನ್ಕೊಂಡಿದ್ದೆ.
ಜನರನ್ನ ನಿಂದಿಸ್ತಾರೆ ಬಹಳ ಚೆನ್ನಾಗಿ. ಹ್ಯಾಂಗ ಬಳಕೆಯ ಮಾಡಬೇಕಣ್ಣ, ಹಿಂಗಾದ ಮ್ಯಾಲಿನ ಹ್ಯಾಂಗ ಬಳಕೆಯ ಮಾಡಬೇಕಣ್ಣ. ಬುದ್ಧಿ ಹೇಳಿ ಹೇಳಿ ಸಾಕಾಗಿ ಹೋದ ಕಡೆ ಹೋಗಿ ಕುತ್ಕೊಂಡು ಹಿಂಗೆ ಯೋಚನೆ ಮಾಡ್ತಾ ಇರ್ತಾರೆ. ಹ್ಯಾಂಗ ಬಳಕೆಯ ಮಾಡಬೇಕು ಹಂಗು ಹರಿದು ನಿಂತ ಮೇಲೆ, ಭಂಗಿ ತಂಬಕ ಸೇದಿ ಸಾವಿರ ಗುಂಗಿನೊಳಗೆ ಇರುತ್ತಾರಣ್ಣ, ಹ್ಯಾಂಗ ಬಳಕೆಯ ಮಾಡಬೇಕಣ್ಣ.
ಹ್ಮ್
ಇದೆಲ್ಲ ಅವರ ಅನುಭವದ ಸಾರದಿಂದ ಬಂದಂಥ ಹಾಡುಗಳು ನೂರಾರಿದ್ದಾವೆ. ಅವರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಅವರು ಆ ಊರಿನಲ್ಲಿ ಶಿಶುನಾಳ ಅಂಥೇಳಿ ಇವತ್ತು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನಲ್ಲಿ ಬರುತ್ತೆ. ಅಲ್ಲಿ ಇಮಾಮ್ ಸಾಹೇಬ್ ದಂಪತಿಗಳ ಮಗ ಅವರು. ಚಿಕ್ಕ ವಯಸ್ಸಿನಲ್ಲಿ ಅವ್ರಿಗೆ ಯಾವಾಗಲೂ ಒಂದು ಕನಸು ಬೀಳ್ತಿತ್ತಂತೆ. ಕನಸಿನಲ್ಲಿ ಒಬ್ಬರು ತುಂಬ ತೇಜಸ್ವಿಯಾಗಿರ್ತಕ್ಕಂಥ ಒಬ್ಬರು ಬಂದ್ಬಿಟ್ಟು, ಶರೀಫಾ ಬಾರೋ, ಶರೀಫಾ ಕಾಯ್ತಿದ್ದೀನಿ ಬಾರೋ ಅಂದಂಗೆ ಆಗ್ತಿತ್ತು.
ಹ್ಮ್ ಹ್ಮ್
10 ವರ್ಷದ ಹುಡುಗ, 1809ರಲ್ಲಿ ಹುಟ್ಟಿದ್ದವರು. 10 ವರ್ಷದ ಹುಡುಗನಿಗೆ ಆ ಥರ ಕನಸು ಬಿದ್ದಾಗೆಲ್ಲ ಅಪ್ಪನ ಹತ್ರ ಹೇಳ್ತಿದ್ರಂತೆ.
ಹ್ಮ್
ಮುಸಲ್ಮಾನರು ಅವರಪ್ಪ ಹೇಳ್ತಿದ್ರಂತೆ, ನೋಡೋಣ ಸಮಯ ಬರಬೇಕು ಎಲ್ಲದಕ್ಕೂ, ಸಮಯ ಬರದೆ ಯಾವುದು ಆಗಲ್ಲ ಅಂತಿದ್ರಂತೆ.
ಹ್ಮ್
ಒಂದು ದಿನ ಮನೆ ಹೊರಗಡೆ ಕಟ್ಟಿಗೆ ರಾಶಿ ಮೇಲೆ ಇವರು ಶರೀಫರು ಕೂತಿರ್ತಾರೆ. ಆವಾಗ ಎದುರುಗಡೆಯಿಂದ ಒಬ್ಬರು ಬರ್ತಾರೆ. ಒಣಕಲು ಒಣಕಲು ಶರೀರ, ತಲೆಗೊಂದು ದುಪ್ಪಟಿ ಕಟ್ಕೊಂಡಿದ್ದಾರೆ, ಒಂತಿ ಬಟ್ಟೆ ಉಟ್ಕೊಂಡು ಹೊದ್ಕೊಂಡು ಬಂದು ಮನೆ ಮುಂದೆ ನಿಂತ್ಕೊಂಡು ಶರೀಫಾ ಅಂತಾರೆ.
ಹ್ಮ್
ಇವು ಕೂಗಕ್ಕೆ ಶುರು ಮಾಡ್ಬಿಡ್ತಾರೆ. ಕಟ್ಟಿಗೆ ರಾಶಿ ಮೇಲೆ ಕೂತಿದ್ರು, ಅಬ್ಬಾ ಅಬ್ಬಾ ಅಬ್ಬಾ, ಇಲ್ಲಿ ನೋಡು ಇಲ್ಲಿ ನೋಡು ಇಲ್ಲಿ ನೋಡು. ಅವರಪ್ಪ ಒಳಗಡೆಯಿಂದ ಹೊರಗಡೆ ಓಡ್ ಬರ್ತಾರೆ. ಏನು ಏನು, ನಾನು ದಿನ ಕನಸಲ್ಲಿ ನೋಡ್ತಿದ್ದಿದ್ದು ಇವ್ರನ್ನೇ ಅಂತ.
ಹ್ಮ್
ಹೇಳಬೇಕಿದ್ರೆ ನಮಗೆಲ್ಲ ರೋಮಾಂಚನ ಆಗುತ್ತೆ, ಇರಲಿ. ಆವಾಗ ಬಂದು ಅವರು ಹೊರಗಡೆ ಬಂದು ನೋಡ್ತಾರೆ. ನೋಡ್ರೆ ಗೋವಿಂದ ಭಟ್ರು, ಗುರು ಗೋವಿಂದ ಭಟ್ರು ಬಾಗಿಲಲ್ಲಿ ನಿಂತಿರ್ತಾರೆ.
ಗುರು ಗೋವಿಂದ ಭಟ್ರು,
ದೊಡ್ಡ ಆಧ್ಯಾತ್ಮಿಕ ಸಾಧಕರು. ಅವ್ರಿಗೆ ಬಹಳ ವರ್ಷದಿಂದ ಅನಿಸ್ತಿತ್ತಂತೆ, ಇವನು ಎಲ್ಲಿದ್ದಾನೆ, ಇವನು ಎಲ್ಲಿದ್ದಾನೆ, ಇವನು ಎಲ್ಲಿದ್ದಾನೆ, ನಾನು ಏನು ಬ್ರಹ್ಮಜ್ಞಾನವನ್ನು ಪಡ್ಕೊಂಡಿದ್ದೇನೆ, ಆ ಬ್ರಹ್ಮಜ್ಞಾನವನ್ನು ತುಂಬಿಸಲಿಕ್ಕೆ ಇನ್ನೊಂದು ಪಾತ್ರೆ ಬೇಕು. ರಾಮಕೃಷ್ಣ ಪರಮಹಂಸರು ಕಾಳಿ ಎದುರು ಕೊಡ್ಕೊಂಡು ಕೂತ್ಕೊಂಡು ಜೋರಾಗಿ ಅಳ್ತಿದ್ರಂತೆ, ಅಮ್ಮ ಯಾವಾಗ ಬರ್ತಾನೆ ನರೇಂದ್ರ, ಯಾವಾಗ ಬರ್ತಾನೆ ನರೇಂದ್ರ, ಎಲ್ಲಿದ್ದಾನೆ, ಹಾ ಎಲ್ಲಿದ್ದಾನೆ ನರೇಂದ್ರ ಅಂತ ಅವರಿಗೂ ಗೊತ್ತಿಲ್ಲ.
ವಿವೇಕಾನಂದರು ಸಿಕ್ಕರು.
ಇಲ್ಲಿ ಗೋವಿಂದ ಭಟ್ರಿಗೂ ಅಷ್ಟೇ, ಶರೀಫ್ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಕಡೆಗೆ ಹುಡ್ಕೊಂಡು ಹೊರಟು ಬಿಡ್ತಾರೆ ಅವರು.
ಹ್ಮ್
ಬಂದರೆ ಶರೀಫರು ಮನೆ ಮುಂದ್ಗಡೆ ಸಿಕ್ಕಾಗ ಓಡ್ ಬಂದು ಖಾಲಿ ಬಿದ್ದುಬಿಡ್ತಾರೆ ಶರೀಫ್. ನೀವು ಕನಸಿನಲ್ಲಿ ದಿನಾ ನನಗೆ ಕಾಣಿಸ್ತಿದ್ರಿ, ದಿನಾ ನನಗೆ ಕಾಣಿಸ್ತಿದ್ರಿ, ನಾನು ನಿಮ್ಮನ್ನು ನೋಡಬೇಕು ಅಂತ ಎಷ್ಟು ದಿವಸದಿಂದ ಕಾತರಿಸ್ತಾ ಇದ್ದೆ ಅಂತ ಹೇಳಿ ಹೇಳಿದಾಗ ಕರ್ಕಂತ ಹತ್ರ ಕರೀತಾರೆ ಗೋವಿಂದ ಭಟ್ರು. ಶರೀಫ್ರು ಹೋಗಿ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದ ಕೂಡಲೇ ಗೋವಿಂದ ಭಟ್ರು ಒಂದು ಪ್ರಶ್ನೆ ಕೇಳ್ತಾರೆ ಶರೀಫ್ರ ಹತ್ರ, ಶರೀಫ ನಿನ್ನ ತಂದೆ ಹೆಸರೇನಾ ಅಂತಾರೆ. ಯಾವ ತಂದೆ ಕೇಳ್ತಾರೆ ಶರೀಫ್. ಯಾವ ತಂದೆ? ಯಾಕೋ ಹಂಗೆ ಕೇಳ್ತಿದ್ಯಾ? ಯಾಕಿಲ್ಲ, ನಮ್ಮಪ್ಪ ಯಾವಾಗಲೂ ರಾಮಾಯಣ ಮಹಾಭಾರತದೆಲ್ಲ ಕಥೆಗಳು ಹೇಳ್ತಿದ್ರು. ಯೋಚನೆ ಮಾಡಬೇಕು ನಾವು ಇವತ್ತು, ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ಇದು 1819ನೇ ಇಸ್ವಿ ಕಥೆ, 9ನೇ ಇಸ್ವಿಲಿ ಹುಟ್ಟಿದ್ದವರು ಶರೀಫರು. ಅವತ್ತಿನ ಪರಿಸ್ಥಿತಿಯನ್ನು ಯೋಚನೆ ಮಾಡಬೇಕು. ಹೇಳ್ತಾರೆ, ನಮ್ಮಪ್ಪ ಯಾವಾಗಲೂ ರಾಮಾಯಣ ಮಹಾಭಾರತ ಬೇರೆ ಬೇರೆ ಕಥೆ ದಾಸರ ಪದ ಎಲ್ಲ ಹೇಳ್ತಿದ್ರು. ಅದೇ 84 ಲಕ್ಷ ಜೀವಿಗಳನ್ನು ದಾಟಿ ಬಂದು ನಾವು ಮನುಷ್ಯರಾಗ್ತೇವೆ ಅಂತ ಕೇಳಿದ್ದು ನಮ್ಮಪ್ಪ ಹೇಳ್ತಾರೆ. ಅಂದರೆ ಈ 84 ಲಕ್ಷ ಜೀವರಾಶಿ ದಾಟ್ಕೊಂಡು ಬಂದಿದ್ದೀನಿ ಅಂತಂದರೆ ನಾನು ಯಾವ ಅಪ್ಪನ ಹೇಳಿ ನಿಮಗೆ? ಎಲ್ಲ ಆಲ್ಮೋಸ್ಟ್ ಎಲ್ಲ ಅಪ್ಪ ನಂಗೆ ನೆನಪಿದೆ. ಯೋಚನೆ ಮಾಡಿ, 10 ವರ್ಷದ ಹುಡುಗ ಹೇಳೋ ಮಾತಿದು. ಎಲ್ಲ ಅಪ್ಪಂದು ನಂಗೆ ನೆನಪಿದೆ, ನಿಮಗೆ ಯಾವ್ದು ಕೇಳಿದ್ರೆ ಗೊತ್ತಾಗಲಿಲ್ಲ ನನಗೆ ಅಂತ. ಈ ಶರೀರದ್ದು ಹೇಳೋ ಅಂದ್ರೆ ಇದರಲ್ಲಿ ಎರಡು ಜನ, ಎರಡು ಅಪ್ಪಂದ್ರು ನನಗೆ ಅಂತಾರೆ.
ಹ್ಮ್
ಏನೋ ಎರಡಪ್ಪ ಅಂತಿದೆಯಾ ಅಂದರೆ, ಒಬ್ಬ ಹಡದ ತಂದೆ, ಇನ್ನೊಬ್ಬ ಪಡೆದ ತಂದೆ. ಓಹೋ, ಹಂಗಾರೆ ನೀನು ಹಡದ ತಂದೆ ಪಡೆದ ತಂದೆ ಯಾರು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಕೊಡಬೇಕಲ್ಲ.
ಖಂಡಿತ. ನಿಜಕ್ಕೂ ಪದಗಳಿಲ್ಲ ಇಂಥ ವಿಚಾರವನ್ನ ಗುರುಗಳು ಹೇಳುವಾಗ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ರೋಮಾಂಚನದ ಒಂದು ಅನುಭವ. ಗುರುಗಳೇ, ನಿಜಕ್ಕೂ ನನಗೆ ಯಾವಾಗಲೂ ಅನಿಸೋವಂಥದ್ದು, ಶಿಶುನಾಳ ಶರೀಫಜ್ಜರು ಬಹಳಾನೇ ಭಿನ್ನವಾಗಿ ಕಾಣ್ತಾರೆ ಎಲ್ಲರ ನಡುವೆ.
ಹೌದು, ನಿಜ.
ಓರ್ವ ಸಾಹಿತ್ಯದ ಕ್ಷೇತ್ರದ ಅನರ್ಘ್ಯ ರತ್ನ ಮಾತ್ರವಲ್ಲ, ಹಿಂದೂ ಮುಸಲ್ಮಾನರ ಭಾವೈಕ್ಯತೆಯ ಕೊಂಡಿ ಕೂಡ ಅವರು ಅಂತ ಹೇಳಿದೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಗುಣಗಾನವನ್ನ ನಮ್ಮ ಈ ಕಾರ್ಯಕ್ರಮದಲ್ಲಿ ತಾವು ಮಾಡ್ತಾ ಇದ್ದೀರಾ, ದಯವಿಟ್ಟು ಮುಂದುವರಿಸಿ ಗುರುಗಳೇ.
ಆನಂತರ ಏನಾಯಿತು, ಎಲ್ಲಿವರೆಗೆ ಬಂದು ನಿಂತಿತ್ತು ಕಥೆ ಅದು ಅಂತಲ್ಲ, ಅಲ್ಲಿಂದ ಮುಂದೆ ತಗೊಳ್ಳೋಣ.
ತಂದೆ ಯಾರು ಅಂತ ಕೇಳಿ.
ನಿನ್ನ ತಂದೆ ಯಾರು ಅಂದ್ರೆ ಎರಡು ಜನ ಅಂತಾರೆ ಶಿಶುನಾಳ ಶರೀಫ್ ಸಾಹೇಬರು.
ಹ್ಮ್
ಎರಡು ಜನ ಹೇಗೋ ಅಂತಾರೆ ಗೋವಿಂದ ಭಟ್ರು.
ಆವಾಗ ಒಂದು ಹಡದ ತಂದೆ, ಇನ್ನೊಂದು ಪಡದ ತಂದೆ. ಹಡದ ತಂದೆ ಇಮಾಮ್ ಸಾಹೇಬರು, ಪಡದ ತಂದೆ ನೀವೇ ಅಲ್ವಾ, ಅದಕ್ಕಾಗಿ ಬಂದಿದ್ದೀರಲ್ವಾ, ಗುರುವೇ ಅಲ್ವಾ ಪಡದ ತಂದೆ ಅಂತಾರೆ.
ಗುರುಗಳೇ.
ಆವಾಗ ಗೋವಿಂದ ಭಟ್ರು ಒಂದು ಮಾತು ಹೇಳ್ತಾರೆ, ಇಮಾಮ್ ಸಾಹೇಬ್ರೆ, ನನ್ನ ಪಾತ್ರೆ ಹುಡ್ಕೊಂಡು ನಾನು ಬಂದೆ, ನನ್ನ ಹತ್ರ ಇರೋದನ್ನ ತುಂಬಿಡೋದಕ್ಕೊಂದು ಪಾತ್ರೆ ಹುಡುಕ್ತಿದ್ದೆ, ಪಾತ್ರೆ ಈಗ ಸ್ವಚ್ಛವಾಗಿ ತೊಳೆದು ಶುದ್ಧವಾಗಿದೆ, ನಾನು ಪಾತ್ರೆ ತಗೊಂಡು ಹೋಗ್ತೀನಿ ಅಂತ ಖುಷಿಯಿಂದ ಕಳಿಸ್ಕೊಡ್ತಾರಲ್ಲ, ಅದನ್ನು ಯೋಚನೆ ಮಾಡ್ಬೇಕು ಇಮಾಮ್ ಸಾಹೇಬರು. ತಗೊಂಡೋಗಿ ಸ್ವಾಮಿ, ನಿಮ್ಮ ಪಾತ್ರೆ ನಿಮ್ಗೆ ನಾನು ಬೇಡ ಹೇಳೋಕ್ಕಾಗ್ತದ್ಯಾ ಅಂತಾರೆ. ಇಬ್ಬರು ಯಾರಲ್ಲಿ ಆ ಒಂದು ಮೆಚ್ಯೂರಿಟಿ ಅಂತ ಹೇಳ್ತಾರಲ್ಲ, ಪ್ರೌಢತೆ ಬಂದರೆ ಮಾತ್ರ ಈ ಥರದ ನಡವಳಿಕೆಗಳು ನಡೆಯುತ್ತೆ.
ಅಂತಹ ಮನೆಯಲ್ಲಿ ಶಿಶುನಾಳ ಶರೀಫಜ್ಜರು ಹುಟ್ಟಿದ್ದಾರೆ ಅಂದ್ರೆ ಅವರು ಆ ರೀತಿಯ ಭಾವನೆ ಇದ್ದಿದ್ದಕ್ಕೆ ಅಲ್ವೇ ಗುರುಗಳೇ?
ಖಂಡಿತ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ನಾನು ಯಾವಾಗಲೂ ಭಗವದ್ಗೀತೆ ಭಗವದ್ಗೀತೆ ಅಂದ್ಕೂಡಲೇ ಅನೇಕರಿಗೆ ಕಿವಿ ನಾಟಕ ಆಗ್ಬೋದು, ಬೇಜಾರು ಆಗ್ಬೋದು. ಭಗವದ್ಗೀತೆಯಲ್ಲಿ ಎಲ್ಲ ವಿಷಯಗಳು ಇದ್ದಾವೆ, ನಾನೇನು ಮಾಡಲಿ? ಶುಚೀರಾಂ ಶ್ರೀಮತಾಂಗೇಹೇ ಯೋಗಭ್ರಷ್ಟೋಭಿಜಾಯತೆ ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ. ಕೃಷ್ಣ ಹೇಳುವಂಥ ಮಾತಿದು. ಅಂಥವರ ಮನೆಯಲ್ಲಿ ಮಾತ್ರವೇ ಅಂಥವ್ರು ಹುಟ್ಟುತ್ತಾರೆ ಅಂತ. ಇಮಾಮ್ ಸಾಹೇಬರಿಗೆ ಆ ಸ್ವಭಾವ ಇತ್ತು, ಅಂಥವ್ರ ಮನೆಯಲ್ಲಿ ಮಗನಾಗಿ ಹುಟ್ಟು ಬಂದರು ಶರೀಫರು. ಗೋವಿಂದ ಭಟ್ರು ಕರ್ಕೊಂಡೋದ್ರು. ಏನು ಬ್ರಾಹ್ಮಣರ ಮನೆಯಲ್ಲಿ 1820-22ನೇ ಇಸ್ವಿ ಕಥೆ ಇದು. ಬ್ರಾಹ್ಮಣರ ಮನೆಯಲ್ಲಿ 1000 ಹುಡುಗನ, ದೊಡ್ಡ ಗಲಾಟೆ ಆಗೋಯ್ತು. ಇವರು ಕರ್ಕೊಂಡೋಗಿ ಉಪನಯನ ಮಾಡ್ತಾರೆ ಶರೀಫರಿಗೆ ಅಲ್ವಾ.
ಹಾಕಿದ್ದ ಜನಿವಾರವ ಸದ್ಗುರುನಾಥ ಅಂತ ಬರ್ದಿದಾರಲ್ಲ.
ಹಾ, ಹಾಕಿದ್ದ ಜರಿವಾರ ನೂಕಿದ ಭವಭಾರ ಅಂತ ಬರುತ್ತಲ್ಲ, ಹಾಗೆ ಕೂರಿಸಿ ಅವರಿಗೆ ಎಲ್ಲ ಆಧ್ಯಾತ್ಮಿಕ ಜ್ಞಾನವನ್ನು ತುಂಬೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ತರಬೇತಿ ಕೊಡ್ತಾರೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಇವು ಆಧ್ಯಾತ್ಮಿಕ ಜ್ಞಾನದಲ್ಲಿ ಎಷ್ಟು ಉನ್ನತ ಸ್ಥಾನದಲ್ಲಿ ತಾವಿದ್ರೋ ಅಷ್ಟೂ ವಿಷಯನೂ ಅವರೊಳಗಡೆಗೆ ತುಂಬಿಬಿಡ್ತಾರೆ. ತುಂಬಿದ ನಂತರ ಇವರದ್ದು ಪೂರ್ತಿ ಸಂಪೂರ್ಣ ಚರ್ಯ ಬದಲಾಗ. ಆನಂತರ ಮದುವೆಯೂ ಆಯಿತು, ಮಕ್ಕಳು ಆದರು, ಆದ ಮಕ್ಕಳು ತೀರೋಗ್ತವೆ ಅವರಿಗೆ. ಆನಂತರ ಹೆಂಡತಿಯು ತೀರೋಗ್ತಾಳೆ. ಬರೀತಾರಲ್ಲ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ.
ಹೌದು.
ಅದ್ಭುತವಾಗಿರ್ತಕ್ಕಂಥದ್ದು. ಆದ್ರೂ ಒಂದು ಲೌಕಿಕವಾಗಿ ಮೇಲೇನು ಕಾಣ್ತದೆಯೋ ಅದು ಸತ್ಯ ಅಲ್ಲ, ಒಳಗೇನಿದೆ ಅದು ಸತ್ಯ, ಒಳಗಡೆ ಏನಿದೆಯೋ ಅದನ್ನು ನೋಡಬೇಕು ಅನ್ನೋದಕ್ಕೆ ಶಿಶುನಾಳ ಶರೀಫರ ಹಾಡುಗಳು ಬಹಳ ಅದ್ಭುತ. ಚೋಳ ಕಡಿತ ಎನಗೊಂದು ಚೋಳ ಕಡಿತ, ಕಾಳ ಕತ್ತಲದೊಳಗ ಕೂತಿತ್ತ ನನ್ನ ಕಂಡು ಬಂತ. ಹೀಗೆ ಅದು ಹೇಳಕ್ ಹೋದ್ರೆ ಉಪಯೋಗ ಇಲ್ಲ.
ಅಲ್ಲಿ ಚೇಳು ಏನಕ್ಕೆ ಹೋಲಿಸ್ತಾ ಇದಾರೆ ಅವರು?
ಚೇಳು ಅಂತಂದ್ರೆ ಜ್ಞಾನ ಅಂತ, ನಾಲೆಡ್ಜ್.
ಚೇಳು ಕಡೀತು ನನಗೆ, ಕತ್ತಲೆಯ ಕೋಣೆಯಲ್ಲಿ ಕೂಡಿಸಿತು ಅಂದ್ರೆ.
ಹಾ ಹಾ, ಒಳಗಡೆ ಎಲ್ಲೋ ಇತ್ತು, ನನ್ನ ಒಳಗೆ ಇತ್ತು, ಆದರೆ ದೇವರ ಮನೆಯ ಮೂಲೆಯೊಳಗಿತ್ತ, ಆಧಾರ ಹಿಡಿದು ಊರ್ಧ್ವಮುಖದ ಕೊಂಡಿ ಮಾಡಿತ್ತ.
ಹಾಗೆ ದೇವಶಿಶುನಾಳಧೀಶನ ಧ್ಯಾನದ ಒಳಗೆ ಚೇಳು ತಾ ಕುಳಿತಿತ್ತ, ಚುಚ್ಚುತ್ತಿರಲು ಎಚ್ಚರಾಗಿತ್ತ, ಹುಚ್ಚು ಹಿಡಿದಂಗಾಯ್ತ. ಏನು ಹೇಳೋಣ, ಇಷ್ಟು ನೆನ್ಪಿಟ್ಕೋಬೇಕು. ಆಧ್ಯಾತ್ಮಿಕತೆ ಅಥವಾ ಅಧ್ಯಾತ್ಮ ಅಂತಕ್ಕಂಥದ್ದು ಜಾತಿ, ಮತ, ಪಂಥ, ಲಿಂಗ, ವರ್ಣ, ಆಶ್ರಮ ಯಾವುದೇ ಭೇದ ಇಲ್ಲ. ಶ್ರೀಮಂತ, ಬಡವ, ಹೆಣ್ಣು, ಗಂಡು ಯಾವ ಭೇದವೂ ಇಲ್ಲ. ಕೇವಲ ಸಾಧಕನ ಸ್ವತ್ತು ಅದು. ಇವತ್ತು ಕೂಡ ಅದೇ ಶಿಶುವಿನ ಹಾಳ ಅಥವಾ ಶಿಶುನಾಳ ಅನ್ನೋ ಗ್ರಾಮದಲ್ಲಿ ಸುಮಾರು 80-84 ವರ್ಷಗಳ ಕಾಲ ಜೀವಿಸಿದ್ದಂತಹ ಶರೀಫ ಸಾಹೇಬರು ಕೊನೆಯಲ್ಲಿ ಅವರು ದೇಹ ಬಿಡುವ ಸಂದರ್ಭದಲ್ಲೂ ಅಷ್ಟೇನೆ ಅವರ ಸಾಧನೆ ಯಾವ ಮಟ್ಟಕ್ಕೆ ಮುಟ್ಟಿತ್ತು ಅಂತಂದರೆ, ಅವರ ಆ ಯೋಗ್ಯತೆಯನ್ನು ಕಂಡಂತಹ ಎಲ್ಲರೂ ಅಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭೇದವೇ ಇಲ್ಲದೆ ಪ್ರತಿಯೊಬ್ಬರು ಅವರನ್ನು ಪ್ರೀತಿಯಿಂದ ನೋಡಿಕೊಂಡು, ಅವ್ರ ಶಿಷ್ಯರಾಗಿ ನಡ್ಕೊಂಡು, ಅವ್ರು ಹೇಳಿದ ದಾರಿಯಲ್ಲಿ ನಡೆದು ಎಷ್ಟೋ ಜನ ಉದ್ಧಾರ ಆದರು, ಸಾವಿರಾರು ಜನ ಉದ್ಧಾರ ಆದರು. ಅವರ ದೇಹ ಬಿಟ್ಟಾಗ ಅವರ ದೇಹದ ಸಂಸ್ಕಾರವನ್ನ ಹಿಂದೂ ಮತ್ತು ಮುಸ್ಲಿಂ ಎರಡೂ ಕ್ರಮದಲ್ಲಿ ಮಾಡಲಾಯಿತು. ಇವತ್ತೂ ಕೂಡ ಶಿಶುನಾಳದಲ್ಲಿ ಶರೀಫ್ ಸಾಹೇಬರ ಸಮಾಧಿ ಇದೆ ಮತ್ತು ಗದ್ದುಗೆ ಅಂತ ಹೇಳಿ ಎರಡು ಭಾಗ ಇದೆ. ಎರಡು ಭಾಗದಲ್ಲಿ ಪ್ರತ್ಯೇಕವಾದ ಪೂಜೆ ನಡೆಯುತ್ತೆ. ಒಂದು ಭಾಗದಲ್ಲಿ ಸಂಪೂರ್ಣವಾಗಿ ಹಿಂದೂಗಳು ತಮ್ಮ ಪದ್ಧತಿ ಪ್ರಕಾರ ಅವರಿಗೆ ತಮ್ಮ ಒಂದು ಗೌರವ, ಪೂಜೆ, ಪ್ರಾರ್ಥನೆಗಳನ್ನು ಸಲ್ಲಿಸಿದ್ರೆ, ಇನ್ನೊಂದು ಭಾಗದಲ್ಲಿ ಮುಸಲ್ಮಾನರು ಸಲ್ಲಿಸುವಂಥ ವ್ಯವಸ್ಥೆ ಇದೆ. ಇಲ್ಲಿ ಹೋಗಿ ನಿಜವಾಗಿ ಅಲ್ಲಿ ಹೋಗಿ ಧ್ಯಾನ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಮಾಡಿದಾಗ ಯಾವ ರೀತಿ ಒಂದು ಉಳುಮೆ ಮಾಡಬೇಕಾಗಿರತಕ್ಕಂಥ ಹೊಲವನ್ನು ಮೊದಲು ನೇಗಿಲು ಹೊಡೆದು ಅದನ್ನು ಸ್ವಚ್ಛ ಮಾಡಿಕೊಂಡು ಬಿತ್ತನೆಗೆ ಯೋಗ್ಯವಾಗಿರ್ತಕ್ಕಂಥ ಭೂಮಿಯನ್ನಾಗಿ ಮಾಡ್ತಾರೋ ಹಾಗೆ ಅಲ್ಲಿ ಹೋಗಿ ಮೆಡಿಟೇಷನ್, ಧ್ಯಾನ ಇತ್ಯಾದಿಗಳನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿ ಬಂದ ಪಕ್ಷದಲ್ಲಿ ಆಧ್ಯಾತ್ಮಿಕ ಮಾರ್ಗಕ್ಕೆ ಹೋಗಬೇಕು ಅಂತಕ್ಕಂಥ ಅಪೇಕ್ಷೆದಿರ್ತಕ್ಕಂಥವರಿಗೆ ಇರುವಂಥ ಎಲ್ಲ ದೋಷಗಳು ಪರಿಹಾರವಾಗೋದ್ರ ಜೊತೆಯಲ್ಲಿ ಆಧ್ಯಾತ್ಮಿಕ ಮಾರ್ಗ ಅಂತಕ್ಕಂಥದ್ದು ಸುಗಮವಾಗತ್ತೆ. ಮತ್ತು ಯಾವತ್ತೂ ಕೂಡ ಆಧ್ಯಾತ್ಮಿಕ ಮಾರ್ಗ ಅನ್ನೋದು ಒಂದು ಹಂತದವರೆಗೆ ಅಷ್ಟೇ ಸುಗಮ. ಆಮೇಲೇನು, ಕ್ಷುರಸ್ಯ ಧಾರ ನಿಶಿತಾ ದುರತ್ಯಯ. ಕ್ಷುರ ಅಂದ್ರೆ ಖಡ್ಗ ಅಂತ, ಖಡ್ಗದ ಅಲಗು ಅತ್ಯಂತ ನಿಶಿತ ಚೂಪಾಗಿರ್ತಕ್ಕಂಥದ್ದು, ದುರತ್ಯಯ ಅಪಾಯಕಾರಿಯಾಗಿರ್ತಕ್ಕಂಥದ್ದು ಅಂತ ಹೇಳೋದು. ಹಾಗಾಗಿ ಆ ಅಪಾಯಕಾರಿಯಾದ ಮತ್ತು ಹರಿತವಾಗಿರ್ತಕ್ಕಂಥ ಮಾರ್ಗದಲ್ಲಿ ಹೋಗಲಿಕ್ಕೆ ಶರೀಫಜ್ಜನಂಥವರ ಮಾರ್ಗದರ್ಶನ, ಅನುಗ್ರಹ ಬೇಕು. ಅಲ್ಲಿ ಹೋಗಿ ಆ ಒಂದು ಪ್ರಯತ್ನವನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡಿಕೊಂಡು ಪಕ್ಷದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಶರೀಫಜ್ಜರು ಹಾಕಿದಂತಹ ಬೇವಿನ ಮರ ಈಗಲೂ ಕೂಡ ಇದೆಯಂತೆ.
ಹೌದು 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 ಹೌದು.
ಖಂಡಿತ ಹಾವೇರಿಗೆ ಹೋದವರು ಗುರು ಗೋವಿಂದ ಭಟ್ಟರ ದೇವಸ್ಥಾನವೂ ಇದೆ, ಅದರ ಜೊತೆಗೆ ಗುರುಗಳು ಹೇಳಿದ ಹಾಗೆ ಶರೀಫಜ್ಜರ ಸಮಾಧಿಗೆ ಹೋಗಿ ಭೇಟಿ ಮಾಡಿ ಬನ್ನಿ. ಈ ಸಂದರ್ಭದಲ್ಲಿ ನನ್ನ ತಂದೆ ಆಲೂರು ನಾಗಪ್ಪ ಅವ್ರು ಬರೆದಂಥ ಒಂದು ಸಾಲನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ದಯಮಾಡಿ ಹೇಳಿಪ್ಪ.
ಈ ಜಗದೊಳಗೆ ನಾವೆಲ್ಲ ಒಂದೇ ಕಣೋ, ಅವನು ಹಿಂದೂ ಕಣೋ, ಇವನು ಮುಸ್ಲಿಂ ಕಣೋ, ಆದರೆ ನಮ್ಮೆಲ್ಲರಿಗೂ ಮೇಲೊಬ್ಬನೇ ತಂದೆ ಕಣೋ. ಅಲ್ಲಾ ಎಂದರು ನೀನೇ, ಶಿವಶಂಕರ ಎಂದರು ನೀನೇ, ಈಶ್ವರ ಅಂದರು ನೀನೇ, ಮಹದೇಶ್ವರ ಎಂದರು ನೀನೇ. ನಾವೆಲ್ಲರೂ ಒಂದೇ. ಜಾತಿಯ ಲೇಪನ, ಧರ್ಮದ ಲೇಪನ ಹಾಕೊಂಡು ಕಚ್ಚಾಡೋದನ್ನ ಬಿಟ್ಟು ಯಾಕೆ ಜನ್ಮ ತಾಳಿದ್ದೀವಿ ಅನ್ನೋದ್ರ ಕಡೆ ಗಮನ ಕೊಡೋದು ಬಹಳ ಮುಖ್ಯವಾಗಿದೆ ಅಲ್ವೇ ಗುರುಗಳೇ?
ಸತ್ಯ, ನಿಜ, 100ಕ್ಕೆ 100.
ಅದ್ಭುತವಾದ ಪುರುಷನ ಒಂದು ಜೀವನ ಗಾಥೆಯನ್ನ ನಾವು ಸಿನಿಮಾ ನೋಡಿದ್ವಿ, ಆದರೆ ಅಂತರಂಗಕ್ಕೆ ಇಳಿಯೋ ಹಾಗೆ.